ANMR ನ್ಯೂಸ್ಗೆ ಸ್ವಾಗತ.
A cosa bonita, jugar es divertido, sonido inmersivo, hogares conectados.
Haier, more creation, more possibilities.
ನನಗೆ ಒಂದು ಅವಕಾಶ ಕೊಟ್ಟಿದೆ. ನಿನ್ನೆವರೆಗೂ ನಾನು ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿ. ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೆ. ನಾನು ಇಂಜಿನಿಯರಿಂಗ್ ಮಾಡುವಾಗ ಸಲೀಂ ಅಹಮದ್ ಅವರು ನನ್ನ NSUI ಸೇರಿಸಿದ್ರು. ನಂತರ ಒಂದ್ 2 ವರ್ಷ ನಾನು ಕೆಲಸ ಮಾಡಿದೆ ಇಂಜಿನಿಯರ್ ಮುಗಿದ ಮೇಲೆ. ಆಮೇಲೆ ಯಾಕೋ ನನಗೆ ಸರಿ ಹೋಗ್ಲಿಲ್ಲ, ಕಾಂಟ್ರಾಕ್ಟ್ ಮಾಡಿಸ್ತೀನಿ, ಹಂಗೆ ರಾಜಕೀಯ ಮಾಡ್ತೀನಿ ಅಂತ ಹೇಳಿ ಯೂತ್ ಕಾಂಗ್ರೆಸ್ ಸೇರ್ಕೊಂಡೆ. ಯೂತ್ ಕಾಂಗ್ರೆಸ್ ಅಲ್ಲಿ ಕೆಲಸ ಮಾಡಿಕೊಂಡು district youth Congress, state youth Congress, Dinesh Gundu Rao ಹತ್ರ ಕೆಲಸ ಮಾಡಿದೆ. ನನ್ನ ಗುರುಗಳಾದ ಕೃಷ್ಣ ಬೈರೇಗೌಡರ ಹತ್ರ ಬಹಳ ಬಹಳ ವರ್ಷಗಳು. ಕೃಷ್ಣ ಬೈರೇಗೌಡರಂತೂ ನನ್ನ ಕೆಲಸ ನೋಡಿ ಇಡೀ ರಾಜ್ಯದ ಜವಾಬ್ದಾರಿ ಕೊಟ್ಟಿದ್ದರು. ನಾನು ಸ್ಟೇಟ್ ಅಡ್ಮಿನಿಸ್ಟ್ರೇಷನ್ ಹ್ಯಾಂಡಲ್ ಮಾಡ್ತಾ ಇದ್ದೆ ಯೂತ್ ಕಾಂಗ್ರೆಸ್ ಅಲ್ಲಿ ಇರಬೇಕಾದ್ರೆ. ನನ್ನ ಹೆಸರು ಇಡೀ ರಾಜ್ಯಾದ್ಯಂತ ಹರಡಬೇಕಾದ್ರೆ, ನನಗೆಲ್ಲಾ ಲೀಡರ್ಗಳ ಪರಿಚಯ ಆಗಬೇಕಾದ್ರೆ ಕೃಷ್ಣ ಬೈರೇಗೌಡರೇ ಕಾರಣ. ನಂತರ ಕೃಷ್ಣ ಬೈರೇಗೌಡರೇ ಮುಂದೆ ನಿಂತು ನನ್ನನ್ನ, ಆಯ್ತು ನಿನಗೆ 35 ವರ್ಷ ವಯಸ್ಸು, ನಿನ್ಗೆ ಯೂತ್ ಕಾಂಗ್ರೆಸ್ ಬೇಡ ಅಂತ ಮೇನ್ ಕಾಂಗ್ರೆಸ್ ಸೇರಿದ್ರು. ಅಲ್ಲೂ 10 ವರ್ಷ ಕೆಲಸ ಮಾಡಿದ್ದೀನಿ. ಆಮೇಲೆ ನಾ ಈಗ ನಮ್ಮ DK Shivakumar ಸಾಹೇಬರು ಬಂದ ಮೇಲೆ ನನ್ನನ್ನ ಜಿಲ್ಲಾಧ್ಯಕ್ಷ ಮಾಡಿದ್ದಾರೆ. ಮೊನ್ನೆವರೆಗೂ ನನಗೆ ಗೊತ್ತಿಲ್ಲ ಇಲ್ಲಿ ಅಭ್ಯರ್ಥಿ ಆಗ್ತೀನಿ ಅಂತ. ಆದ್ರೆ ಯಾವ್ದೋ ಕಾರಣದಿಂದ, ಎಲ್ಲ ಕಾರಣ ನಿಮಗೆ ಗೊತ್ತೇ ಇದೆ. ಆದ್ರೆ ನಿನಗೆ ಒಂದು ಪಕ್ಷ ಒಂದು ಡ್ಯೂ ಇದೆ, ನಿನ್ನ ಕೆಲಸಕ್ಕೆ ಒಂದು ಗುರುತು ಏನೋ ಸ್ಥಾನಮಾನ ನೀಡಬೇಕಾಗಿದೆ, ಕೋಲಾರಕ್ಕೆ ಲೋಕಸಭೆಗೆ ನಿಂತ್ಕೊಳ್ತೀಯ ಅಂದ್ರು. ಏನೋ ಸರ್ ನಿಮ್ ಧೈರ್ಯ ಅಂತ. ನೀನ್ ನಿಲ್ತೀಯ, ಗೆಲ್ತೀಯ, ನಿನ್ ನೋಡ್ಕೊಳಕ್ಕೆ ಸುಧಾಕರ್ ಇದ್ದಾರೆ, ಸುರೇಶ್ ಇದ್ದಾರೆ, ಮಂಜು ಇದ್ದಾರೆ, ರೂಪಾ ಇದ್ದಾರೆ, ಎಲ್ಲ ಇದ್ದಾರೆ, ನೀನ್ ನಿಂತ್ಕೋ ಅಂತ ಹೇಳಿ ನನ್ಗೆ ಆಶೀರ್ವಾದ ಮಾಡಿ ಟಿಕೆಟ್ ಕೊಟ್ರು. ಇವತ್ತು ನಿಮ್ಮ ಮುಂದೆ ನಿಂತಿದ್ದೆ. ಈ ಪಕ್ಷ ಅಂದ್ರೆ ನಮ್ಗೆ ಯಾಕೆ ಇಷ್ಟು ಪ್ರಾಣ ಅಂದ್ರೆ, ನಿಮ್ಗೆ ಒಂದೇ ಒಂದು ಉದಾಹರಣೆ ಕೊಡ್ತೀನಿ, ಬಹಳ ಸಮಯ ತಗೊಳ್ಳಲ್ಲ. ಈಗ ಒಂದು 6 ವರ್ಷಗಳ ಹಿಂದೆ ಒಂದು ಇಂಡಿಯಾ ಟುಡೇ ಅಂತ ಒಂದು ಪತ್ರಿಕೆ, ಅದ್ರಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು. ಯಾವ್ದೋ ನಾರ್ತ್ ಕರ್ನಾಟಕದಲ್ಲಿ ಯಾವ್ದೋ ಒಂದು ಹಳ್ಳಿಯಲ್ಲಿ ತಹಸೀಲ್ದಾರ್ ಆಫೀಸ್ ಹತ್ರ ಒಂದು ಹೆಂಗಸು, ಬಹಳ ವೃದ್ಧೆ, ವಯಸ್ಸಾಗಿರೋ ಹೆಂಗಸು ಬಂದು ದಿನ ನಿಂತ್ಕೊಳ್ತಾ ಇದ್ದಂತೆ. ಈ ಕೆಲವು ಬಿಜೆಪಿ ಹುಡುಗರು ಆಗ್ತಾನೆ ಸೇರ್ಕೊಂಡಿದ್ದಾರೆ ಬಿಜೆಪಿ, ಏನಾದ್ರೂ ಮಾಡ್ಬೇಕು ಒಳ್ಳೇದು, ಏನಾದ್ರೂ ಮಾಡ್ಬೇಕು ಒಳ್ಳೇದು ಅಂತ ಹೇಳಿ ಅವ್ರಿಗೊಂದು ತವಕ ಇರುತ್ತೆ. ಹೋಗಿ ಕೇಳಿದೆ, ಯಾಕಮ್ಮ ಅಂದ್ರೆ, ನನಗೆ ಪೆನ್ಷನ್ ಬಂದಿಲ್ಲ ಸ್ವಾಮಿ, ಒಂದು 6 ತಿಂಗಳಿಂದ ತಿರುಗ್ತಾ ಇದ್ದೀನಿ, ನನ್ ಗಂಡ ತೀರ್ಕೊಂಡ್ಬಿಟ್ಟಾರೆ, ಪೆನ್ಷನ್ ಬಂದಿಲ್ಲ ಅಂತ.
ಇವರು ಓಡಾಡಿ ಕೊಡ್ಸಿದ್ರಂತೆ, ಒಂದು ತಿಂಗಳೆಲ್ಲ ಓಡಾಡಿಸಿ ಕೊಡಿಸಿದ್ರಂತೆ. ನೆಕ್ಸ್ಟ್ ಚುನಾವಣೆ ಬಂದಾಗ ಹುಡುಕೊಂಡೋಗಿ ನಾವು ಆ ಮುದುಕಿಗೆ ಸಹಾಯ ಮಾಡಿದ್ವಿ ಅಂತ ಕರ್ಕೊಂಬಂದು, ನೋಡಮ್ಮ ಕಮಲಕ್ಕೆ ನೀನು ಓಟ್ ಹಾಕ್ಬೇಕಂತ ಹೇಳಿ ಕಳಿಸಿದ್ರಂತೆ. ಆಯಮ್ಮ ಒಳಗೋಗಿ ಆ ಬ್ಯಾಲೆಟ್ ಬಾಕ್ಸ್ ನೋಡಿ ಕಮಲಕ್ಕೆ ಓಟ್ ಹಾಕಕ್ ಹೋಗಿದ್ದಾಳೆ, ಪಕ್ಕದಲ್ಲಿ ಕೈ ಗುರುತು ಕಾಣಿಸಿದೆ, ಗೊಳೋ ಅಂತ ಹತ್ಕೊಂಡು ಕೈ ಗುರುತಿಗೆ ಓಟ್ ಹಾಕ್ಬಿಟ್ಟು ಆಚೆ ಬಂತು. ಯಾಕಮ್ಮ ಹಿಂಗ್ ಮಾಡಿದೆ? ಕೊಟ್ಟಿದ್ದೆ ಆಯಮ್ಮ ಅಂತೇಳಿ ಆಯಮ್ಮ ಹತ್ಕೊಂಡು, ನನ್ಗೆ ಕ್ಷಮಿಸ್ಬಿಡ್ರಪ್ಪ, ನೀವು ಸಹಾಯ ಮಾಡಿರ್ಬೋದು, ಆದ್ರೆ ಈ ದೇಶಕ್ಕೆ ನನ್ನ ತಾಯಿ ನನ್ ದ್ರೋಹ ಮಾಡಲ್ಲ ಅಂತ. ಅಂತ ಪಕ್ಷದ ಕಾರ್ಯಕರ್ತರು ನಾವು. ಇಂದಿರಾ ಗಾಂಧಿ ಅವರು, ನೆಹರು ಅವರು, ದೊಡ್ಡ ದೊಡ್ಡ ಲೀಡರ್ಗಳು, ಯಾವತ್ತು ಜನಪರ ಕೆಲಸ ಮಾಡಿದವರು. ಅವ್ರು ಏನೇ ಕಾರ್ಯಕ್ರಮಗಳು ಕೊಟ್ಟರು ಬಡವರನ್ನ, ತುಳಿತಕ್ಕೆ ಒಳಗಾದವ್ರನ್ನ ತಲೆಯಲ್ಲಿ ಇಟ್ಕೊಂಡು ಕಾರ್ಯಕ್ರಮಗಳು ಮಾಡ್ತಾರೆ ಹೊರತು ಶ್ರೀಮಂತರಿಗೆ ಮಾಡಿದವರಲ್ಲ. ಶ್ರೀಮಂತರು ಹೆಂಗೋ ದುಡ್ಡು ಮಾಡ್ಕೊಂಡು ಹೋಗ್ತಾರೆ, ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ, ಆದ್ರೆ ಬಡವ್ರನ್ನ ಕಾಪಾಡ್ಯಾರ ಯಾರು? ಕಾಂಗ್ರೆಸ್ ಪಕ್ಷ. ಈ ಒಂದು ವಿವೇಚನೆ ಇರೋದು ಬರೀ ಕಾಂಗ್ರೆಸ್ ಪಕ್ಷಕ್ಕೆ. ಆದ್ರಿಂದ ಬಂಧುಗಳೇ, ಲೋಕಸಭಾ ಚುನಾವಣೆಗೆ ನಾನು ನಿಂತಿದ್ದೀನಿ. ತಮ್ಮ ಆಶೀರ್ವಾದ ಕೋರಿ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೀನಿ. ನನಗೆಲ್ಲ ಆಶೀರ್ವಾದ ಮಾಡಿ ನನಗೆ ಲೋಕಸಭೆ ಕಳಿಸ್ಕೊಡಿ. ನಿಮ್ಮ ಧ್ವನಿಯಾಗಿ ನಾನು ನಿಲ್ತೀನಿ ಅಲ್ಲಿ. ನಿಮಗೆ ಪ್ರಜಾಪ್ರಭುತ್ವದಲ್ಲಿ ನೀವೇನ್ ಸುಮ್ನೆ ಮಾಮೂಲಿ ಜನಗಳಲ್ಲ, ಪ್ರತಿಯೊಬ್ಬರಿಗೂ ಒಂದು ಹಕ್ಕಿದೆ. ಯಾವುದೇ ಸರ್ಕಾರ ಬಂದ್ರೂ ನಿಮ್ಗೋಸ್ಕರ ಕೆಲಸ ಮಾಡಬೇಕು. ಆದ್ರೆ ಕೆಲವು ಸರ್ಕಾರ ಈಗಿರೋದಂತ ಕೆಲವು ಸರ್ಕಾರ ಡೈರೆಕ್ಟ್ ಆಗಿ ಹೇಳ್ತಾರೆ, ಬಿಜೆಪಿ ಸರ್ಕಾರ ಏನ್ ಮಾಡ್ತಾ ಇದೆ? ಬಿಜೆಪಿ ಸರ್ಕಾರ ಮಾಡ್ತಾ ಇರೋದು ಶ್ರೀಮಂತ ಬಡವರಿಗೋಸ್ಕರ ಕೆಲಸ ಮಾಡ್ತಾ ಇಲ್ಲ. ನಾನು ನಿಮಗೇನೇನು ಬರಬೇಕು, ಸೆಂಟ್ರಲ್ ಗೌರ್ಮೆಂಟ್ ಇಂದ ಏನನ್ನ ಬರಬೇಕು, ಅದನ್ನೆಲ್ಲ ತಂದುಕೊಡುವಂತ ಪ್ರಯತ್ನ ಮಾಡ್ತೀನಿ. ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ತೀನಿ. ನಿಮ್ಮ ಮನೆ ಮಗನಾಗಿ, ನಿಮ್ಮ ಅಣ್ಣ ತಮ್ಮನ್ನಾಗಿ ನಿಮ್ ಜೊತೆಲಿ ಇರ್ತೀನಿ ಅಂತ ಈ ಮೂಲಕ ನಾನು ಆಶ್ವಾಸನೆ ಕೊಡ್ತಾ ಇದ್ದೇನೆ. ದಯವಿಟ್ಟು ನನ್ಗೆ ಆಶೀರ್ವಾದ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.